ಏರಿಕೆ ವಿರುದ್ಧವಾಗಿ ನಾವು ನಮ್ಮ ಭಾರತೀಯ ಜನತಾ ಪಾರ್ಟಿಯಿಂದ ಹೋರಾಟವನ್ನು ಪ್ರಾರಂಭ ಮಾಡಿದ್ದೀವಿ ನಮ್ಮ ತಾಲೂಕಲ್ಲಿ. ಈಗಾಗಲೇ ಕಳೆದ ವಾರದಲ್ಲಿ ನಾವು ರಾಜ್ಯದಲ್ಲಿ ಅಹೋರಾತ್ರಿ ಧರಣಿಯನ್ನು ನಾವು ಮಾಡಿದ್ವಿ. ಆ ಧರಣಿ ಪ್ರಯುಕ್ತವಾಗಿ ಇವತ್ತು ನಮ್ಮ ತಾಲೂಕಲ್ಲಿ ಪ್ರಾರಂಭವಾಗಿದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಜನಸಾಮಾನ್ಯರು ಬೇಕಿದಂಥ ಎಲ್ಲ ಸಾಮಗ್ರಿಗಳನ್ನು ಇವತ್ತು ಬೆಲೆ ಏರಿಕೆ ಮಾಡಿ ಕೂತಿರುವ ಸರ್ಕಾರ ಇದು. ಕರೆಂಟ್ ಆಗ್ಬೋದು, ಹಾಲು ಆಗ್ಬೋದು, ಪೆಟ್ರೋಲ್ ಆಗ್ಬೋದು, ಡೀಸೆಲ್ ಆಗ್ಬೋದು, ಆ ಥರ ಸುಮಾರು ಎಲ್ಲ ಜನಗೆ ಪ್ರತಿನಿತ್ಯ ಬೇಕಂತ ಒಂದು ಸೌಕರ್ಯವನ್ನು ಇವತ್ತು ಅವರು ಬೆಲೆ ಏರಿಕೆ ಮಾಡಿ ಕೂತಿದ್ದಾರೆ. ಈ ಬೆಲೆ ಏರಿಕೆ ಇಳಿಸೋ ತನಕ ನಮ್ಮ ಈ ಹೋರಾಟ ಮುಂದುವರಿಯುತ್ತೆ. ಇದೇ ಥರ ನಾವು ನಮ್ಮ ಹೋರಾಟವನ್ನು ಪ್ರತಿಯೊಂದು ಜಿಲ್ಲೆಯಲ್ಲಿ, ಪ್ರತಿಯೊಂದು ತಾಲೂಕಲ್ಲಿ, ಪ್ರತಿಯೊಂದು ಹಳ್ಳಿಯಲ್ಲಿ, ಪ್ರತಿಯೊಂದು ರೀತಿಯಲ್ಲಿ ನಾವು ಮಾಡ್ತೀವಿ, ನಿಲ್ಸಲ್ಲ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ಬಿಜೆಪಿ ಬಣ್ಣದ ಅಥವಾ ಬೇರೆ ಜಾತ್ಯತೀತ ಲೆಕ್ಕ ಬರಲ್ಲ ಇಲ್ಲಿ. ಇಲ್ಲಿಗೆ ಜನಗೆ ಏನ್ ಬೇಕು, ಯಾವ ಥರ ನೀರು ಬೇಕು ಅನ್ನೋದು ಲೆಕ್ಕ ಬರೋದು. ಆರೋಗ್ಯವಾಗಿ ನಮಗೆ ಬೇಕಂತ ನೀರು ಇವತ್ತಿಗೂ ಅವರು ಪ್ರಣಾಳಿಕೆಯಲ್ಲಿ ಇದ್ದಂತ ಒಂದು ಏನು ಕುಡಿಯೋ ನೀರು ಸಮಸ್ಯೆ ಆಗ್ಲಿ ಅಥವಾ ಒಳಚರಂಡಿ ಸಮಸ್ಯೆ ಆಗ್ಲಿ ಯಾವುದನ್ನು ನಮ್ಮ ಶಾಸಕರು ಮಾಡಿಲ್ಲ. ಈ ನಮಗ್ ಬೇಕಿರೋದು ಪಕ್ಷ ಅಲ್ಲ, ಪಕ್ಷಾತೀತವಾಗಿ ನಮಗ್ ಬೇಕಾದಂತ ಒಂದು ನೀರು, ಒಳ್ಳೆ ಸ್ವಚ್ಛವಾದ ನೀರು, ಆರೋಗ್ಯವಾದಂಥ ನೀರು ನಮ್ಮ ರೈತರಿಗಾಗ್ಲಿ, ನಮ್ಮ ಜನಕ್ಕಾಗ್ಲಿ, ಕುಡಿಯೋಕ್ಕಾಗ್ಲಿ, ವ್ಯವಸಾಯ ಮಾಡೋಕ್ಕಾಗ್ಲಿ ನಮಗ್ ಬೇಕಿರೋದಂಥದ್ದು ನೀರು. ಆ ನೀರು ಒಳ್ಳೆ ಶುದ್ಧವಾದ ನೀರು ಕೊಡೋಕ್ಕೆ ನಾವು ಪ್ರಯತ್ನ ಪಡೋಕ್ಕೆ ನಾವು ಅದು ಆ ವಿರುದ್ಧವಾಗಿ ನಾವು ಅದನ್ನ ಅದ್ ಪರವಾಗಿ ನಾವು ಹೋರಾಟ ಮಾಡ್ತಿದೀವಿ. ನಾವು ಆಗ್ಲೇ ಹೇಳ್ದಾಗೆ ನಮ್ಮ ಜಿಲ್ಲಾಧ್ಯಕ್ಷರು ಹೇಳ್ದಾಗೆ ನಮ್ಮ 100% ನಮ್ಮ ಹೋರಾಟ ಅದು ವಿರುದ್ಧವಾಗಿ ಇರುತ್ತೆ. ಆದ್ರೆ ಅದು ವೈಜ್ಞಾನಿಕವಾಗಿ ಬರುವಂತ ನೀರು ವಿರುದ್ಧವಾಗಿ ನಮ್ಮ ಹೋರಾಟ ಇರಲ್ಲ, ಅನ್ಸೈಂಟಿಫಿಕ್ ಆಗಿ ಬರುವಂತ ನೀರು ವಿರುದ್ಧವಾಗಿ ನಮ್ಮ ಹೋರಾಟ ಇರುತ್ತೆ.
ಸರ್, ಬೆಲೆ ಏರಿಕೆ ವಿರುದ್ಧವಾಗಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ ತಾಲೂಕಿನಾದ್ಯಂತ. ಇವತ್ತು ನಮ್ಮ BY Vijayendra ಅಣ್ಣನವರು ರಾಜ್ಯಾದ್ಯಂತ ಪ್ರತಿಭಟನೆಯನ್ನು, ರಥಯಾತ್ರೆಯನ್ನು ಹಮ್ಮಿಕೊಂಡಿದ್ದಾರೆ ಬೆಲೆ ಏರಿಕೆ ವಿರುದ್ಧ. ಇವತ್ತು ಚಾಮುಂಡೇಶ್ವರಿ ದೇವಿಗೆ ಪೂಜೆ ಸಲ್ಲಿಸಿ ರಥಯಾತ್ರೆ ಪ್ರಾರಂಭ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಸಾಮಾನ್ಯ ಜನರು, ಬಡವರು ಇದನ್ನೆಲ್ಲ ಆಲೋಚನೆ ಮಾಡಬೇಕು. ಎಂಥ ದುರ್ಗತಿಗೆ ತಂದಿದ್ದಾರೆ ಕರ್ನಾಟಕ ರಾಜ್ಯವನ್ನ ಅಂದ್ರೆ, ಒಂದು ಸತಿ ಅಧಿಕಾರಕ್ಕೆ ಬರೋದ್ಕಿಂತ ಮುಂಚೆ ಎಲ್ಲ ಸುಳ್ಳು ಭರವಸೆಗಳನ್ನ ಕೊಟ್ಟು ಅಧಿಕಾರ ಸಿಕ್ಕಿದ ತಕ್ಷಣ ಯಾರು ನಮ್ಮನ್ನು ಕೇಳಲ್ಲ, ನಮ್ಮನ್ನು ಬಗ್ಸಲ್ಲ ಅನ್ನೋ ಮನೋಭಾವನೆಯಿಂದ ಇವತ್ತು ಎಲ್ಲ ಬೆಲೆ ಏರಿಕೆಗಳನ್ನ ಒಂದರಿಂದ ಒಂದು ಒಂದರಿಂದ ಒಂದು ಮಾಡ್ತಲೇ ಓದಿದ್ದೀರಾ. ನಿಮ್ಮ ಅಧಿಕಾರ, ಸುಳ್ಳು ಭರವಸೆಗಳು, ನಿಮ್ಮ ಪ್ರಣಾಳಿಕೆಗಳು ಏನನ್ನ ಕೊಡ್ತಾ ಇದೆ ಜನಸಾಮಾನ್ಯರಿಗೆ? ರೈತರ ಬಗ್ಗೆ ಗೌರವ ಇಲ್ವಾ ನಿಮ್ಗೆ? ಮಹಿಳೆಯರ ಬಗ್ಗೆ ಗೌರವ ಇಲ್ವಾ? ಬಾಣಂತಿಯರ ಸಾವು ಎಷ್ಟಾಯ್ತು ಅಂದ್ರೆ ನೀವೇ ಇವತ್ತು ಪ್ರೆಸ್ಸಲ್ಲಿ ನ್ಯೂಸಲ್ಲಿ ನೋಡ್ತಾ ಇದ್ದೀವಿ, ಅಷ್ಟೊಂದು ಮಹಿಳೆಯರ ಸಾವಾಗಿದೆ. ಅದ್ರ ಬಗ್ಗೆ ಒಂದು ಗಮನ ಕೊಡಲ್ಲ ಸರ್ಕಾರ. ಮಹಿಳೆಯರಿಗೆ ಕೊಡ್ತಕ್ಕಂಥ ಗೌರವ ಇದೇನಾ? ನೀವು ಯಾಕೆ ಈ ರೀತಿ ಕೆಲಸವನ್ನ ಮಾಡ್ತಿದ್ದೀರಾ? ಕಾಂಗ್ರೆಸ್ಗೆ ಈ ರೀತಿಯಾದಂಥ ಕೆಟ್ಟ ಚಾಳಿಯನ್ನ ಮುಂದುವರಿಸಬಾರ್ದು. ಯಾಕಂದ್ರೆ ಎಲ್ಲ ಮಹಿಳೆಯರ ಪ್ರಭಾವದಿಂದ, ಮಹಿಳೆಯರಿಂದ ನೀವು ಹೆಚ್ಚು ಜಾಸ್ತಿ ಮತವನ್ನ ಪಡೆದು ಅಧಿಕಾರಕ್ಕೆ ಬಂದಿದ್ದೀರಾ. ಇವತ್ತು ಮಹಿಳೆಯರಿಗೆ ಸಾವಿನ ಭಾಗ್ಯವನ್ನ ಕೊಡ್ತಾ ಇದ್ದೀರಾ. ಬಾಣ ಇವತ್ತು ನೀವು ಒಬ್ಬ ತಾಯಿಯಿಂದ ಜನನ ಆಗಿರೋದು, ಅದನ್ನ ಗಮನಿಸಬೇಕು. ಸಿದ್ದರಾಮಯ್ಯನವರು, DK Shivakumar ಅವರು, ನಮ್ಮಲ್ಲಿ ಅಧಿಕಾರ ಇದೆ, ಆಸ್ತಿ ಇದೆ, ಹಣ ಇದೆ ಅಂತ ಹೆಂಗ್ ಬೇಕೋ ಹಂಗ್ ಬೇಕಾ ಬಿಟ್ಟು ರಾಜ್ಯಭಾರ ಮಾಡಿದ್ರೆ ರಾಜನೀತಿಗೆ, ಅಧಿಕಾರಕ್ಕೆ ಅಗೌರವ ತಂದಂತ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಾ. ಈ ಕೆಲಸ ಮುಂದೆ ಆಗ್ಬಾರ್ದು. ಎಲ್ಲರೂ ಸಮಾನ ಮನಸ್ಕರಂತ ಮಹಿಳೆಯರು ತುಂಬಾ ಒಳ್ಳೆ ಒಳ್ಳೆ ಉದ್ದೇಶಗಳನ್ನ ಇಟ್ಕೊಂಡು ನಿಮ್ಮನ್ನ ಅಧಿಕಾರಕ್ಕೆ ತಂದಿದ್ದಾರೆ. ತಡಿಯಪ್ಪ, ನಾವು ಕಾಂಗ್ರೆಸ್ಗೆ ಮತ ಹಾಕೋಣ ಅಂತ. ಆದ್ರೆ ನೀವು ಇವತ್ತು ಅವರನ್ನ ಯಾವ ರೀತಿ ಮನನೊಲಿಸ್ತಾ ಇದ್ದೀರಾ ಅಂದ್ರೆ, ಮಹಿಳೆಯರಿಗೆ ಆಚೆ ಹೋಗಿ ಎಲ್ಲಿ ದುಡಿಯೋ ಅಂತ ಮನಸ್ಥಿತಿಗಳನ್ನೆಲ್ಲ ಕಟ್ಟಾಕ್ಬಿಟ್ಟು ಯುವಕರನ್ನ ಇವತ್ತು ಮನೇಲಿ ಕೊಂಡೋಸಿದ್ದೀರಾ. ಯುವ ನಿಧಿ ಬರುತ್ತೆ ಅಂತ, ಮತ್ತೆ ಮಹಿಳೆಯರಿಗೆ 2000 ರೂಪಾಯಿ ಕೊಡ್ತಿದ್ದೀವಿ ಅಂತ ಗಂಡನ ಜೋವಿಂದ ದುಡ್ಡು ಅಂತ ಇದ್ದೀರಾ. ಎಡಗೈಯಲ್ಲಿ ಕೊಟ್ಟು ಬೊಗಸೆವಷ್ಟು ಕಿತ್ಕೊಳ್ಳುವಷ್ಟು ಕೆಟ್ಟ ಚಾಳಿಯನ್ನ ಮುಂದುವರ್ಸ್ಕೊಂಡು ಹೋಗ್ತಿದ್ದೀರಾ. ಆ ಕೆಲಸವನ್ನ ಮುಂದೆ ಆಗ್ಬಾರ್ದು. ಇದೇ ರೀತಿ ನಡ್ಕೊಂಡು ಹೋದ್ರೆ ನಮ್ಮ ಬಿಜೆಪಿ ಸರ್ಕಾರ, BY ವಿಜಯೇಂದ್ರಣ್ಣನವರು ಹಾಗೂ ನಮ್ಮ ವಿರೋಧ ಪಕ್ಷದ ನಾಯಕರು ಅಶೋಕ್ ಅವರ ನೇತೃತ್ವದಲ್ಲಿ ದಿಟ್ಟವಾದ ಹೋರಾಟವನ್ನ ಮುಂದುವರಿಸ್ತಲೇ ಇರ್ತೀವಿ, ಇದು ಬೆಲೆ ಏರಿಕೆ ವಾಪಸ್ ತಗೊಳ್ಳೋವರೆಗೂ ಅಂತ ನಾನು ಈ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಮಂಜುಳಾ ಸುರೇಶ್, ತಾಲೂಕು ಮಹಿಳಾ ಮೋರ್ಚಾ ಅಧ್ಯಕ್ಷರು.
ಇವತ್ತು ಭಾರತೀಯ ಜನತಾ ಪಕ್ಷ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಈ ವಿರುದ್ಧ ಹೋರಾಟ ಅಂತಂದರೆ ಬೆಲೆ ಏರಿಕೆ, ಹಾಲಿನ ಬೆಲೆ, ವಿದ್ಯುತ್ ಬೆಲೆ, ಬಸ್ ದರ, ಡೀಸೆಲ್ ದರ, ಪೆಟ್ರೋಲ್ ದರ, ಇದನ್ನೆಲ್ಲ ಏರಿಕೆ ಮಾಡ್ತಾ ಇವತ್ತು ಎಲ್ಲೋ ಒಂದು ಕಡೆ ಸಾಮಾನ್ಯ ಜನರು ಬದುಕಲಿಕ್ಕೂ ಕಷ್ಟ ಆಗಿದೆ ಅಂತ ಪರಿಸ್ಥಿತಿಯನ್ನು ಕಾಂಗ್ರೆಸ್ ನಿರ್ಮಾಣ ಮಾಡಿದೆ. ಅಧಿಕಾರಕ್ಕೆ ಬರುವಾಗ ಪೊಳ್ಳು ಭರವಸೆಗಳನ್ನು ಕೊಟ್ಟು, ಸುಳ್ಳು ಆಶ್ವಾಸಗಳನ್ನು ಕೊಟ್ಟು ಅವರಿವತ್ತು ಅಧಿಕಾರವನ್ನು ಹಿಡಿದಂಥ ಕಾಂಗ್ರೆಸ್ ಸರ್ಕಾರ ಜನರ ಲೂಟಿ ಮಾಡ್ತಾ ಇದೆ, ಲೂಟಿಗಳಲ್ಲಿ ತೊಡಗಿದೆ. ಇವತ್ತು ಸಾರ್ವಜನಿಕ ಆಸ್ತಿಯನ್ನು ಕಬಳಿಸಿ ತಿನ್ನುವಂಥ ಒಂದು ಮಟ್ಟಕ್ಕೆ ಬಂದಿದೆ. ಮತ್ತು ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಹಲವಾರು ಕಾನೂನುಗಳನ್ನು ಬದಲಾವಣೆ ಮಾಡ್ತೀನಿ, ಸಂವಿಧಾನವನ್ನೇ ಬದಲಾವಣೆ ಮಾಡ್ತೀನಿ ಅಂತ ಇವತ್ತು ನಮ್ಮ ಡೆಪ್ಟಿ CM ಆದಂಥ DK Shivakumar ಹೇಳ್ತಾರೆ. ಇವರ ಹಟ್ಟಹಾಸ ಎಷ್ಟು ಮಟ್ಟಿಗೆ ಅನ್ನೋದಕ್ಕೆ ಇದು ನಿದರ್ಶನವಾಗಿದೆ. ಇವತ್ತು ಕಾಂಗ್ರೆಸ್ಸು ಎಲ್ಲ ಕಾನೂನುಗಳ ಗಾಳಿಗೆ ತೂರಿ ಇವತ್ತು ಕಾನೂನನ್ನು ಕೈಗೆ ತಗೊಂಡು ಸಾಮಾನ್ಯರು ಬದುಕಲಿಕ್ಕೆ ಆಗದೇ ಇರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದ್ರ ವಿರುದ್ಧ ಇವತ್ತು ನಾವು ಹೋರಾಟವನ್ನು ನಂಬಿಕೊಂಡಿದ್ದೇವೆ. ಎಲ್ಲೋ ಬಳ್ಳು ಭರವಸೆಗಳನ್ನು ಕೊಟ್ಟರು, ಹೆಂಗಸರಿಗೆ ಬಸ್ ಫ್ರೀ ಅಂತ ಹೇಳಿದ್ರು, 2000 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರು, 2000 ಹೆಂಗಸರ ಕೈಗೆ ಕೊಟ್ಟರು, ಗಂಡಸರಿಂದ 5000ವನ್ನು ಕಸಿದುಕೊಳ್ಳುವಂಥ ಒಂದು ಕೆಲಸವನ್ನು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇವತ್ತು ಸಾಮಾನ್ಯ ಜನ ಬದುಕಲಿಕ್ಕೆ ಆಗ್ತಾ ಇಲ್ಲ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದಕ್ಕೋಸ್ಕರ ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಅವರು, ನಮ್ಮ ಹಿರಿಯ ಮುತ್ಸದಿ ಅಂತ ಯಡಿಯೂರಪ್ಪ ಅವರು ಮೊನ್ನೆ 2 ದಿವಸ ಅಹೋರಾತ್ರಿ ಧರಣಿಯನ್ನು ಮಾಡಿದರು. ಅದೇ ರೀತಿ ನಾವು ಇವತ್ತು ಸಾಂಕೇತಿಕವಾಗಿ ತಾಲೂಕು ಮಟ್ಟದಲ್ಲಿ ಇವತ್ತು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಈ ಬೆಲೆಯನ್ನು ಹಿಂಪಡೆಯವರೆಗೂ ನಮ್ಮ ಹೋರಾಟವನ್ನು ನಿಲ್ಲಿಸೋದಿಲ್ಲ. ಯಾವುದೋ ಒಂದು ಕೋಮಿಗೋಸ್ಕರ, ಅದು ಅಲ್ಪಸಂಖ್ಯಾತರ ಹೆಸರಿನಲ್ಲಿ 4% ರಿಸರ್ವೇಷನ್ ಕಾಂಟ್ರಾಕ್ಟ್ ಅಂತ ಹೇಳ್ತಾರೆ. ಅವು ನಮ್ಮ ಹಿಂದೂ ಮತ್ತು ಅಲ್ಪಸಂಖ್ಯಾತರ ಮಧ್ಯೆ ದ್ವೇಷವನ್ನು ಹಚ್ಚುವಂಥ ಕೆಲಸವನ್ನು ಕಾಂಗ್ರೆಸ್ ಸರ್ಕಾರ ಮಾಡ್ತದೆ. ಇದರ ವಿರುದ್ಧ ನಮ್ಮದು ವಿರುದ್ಧ ಹೋರಾಟ ಮಾಡಿದಂಥ 18 ಜನ ಶಾಸಕರನ್ನ ವಿಧಾನಸಭೆಯನ್ನು ಅಮಾನತು ಮಾಡ್ತಾರೆ. ಇಂಥ ಇತಿಹಾಸದಲ್ಲಿ ಯಾವತ್ತೂ ಇಂಥ ಒಂದು ಕಾನೂನು ಮಾಡಿದಂಥ ಇದು ಇತಿಹಾಸ ಇಲ್ಲ. ಅದನ್ನು ಹಿಂಪಡಿಬೇಕು. ಹಿಂಪಡೆಯುವವರೆಗೂ ನಾವು ಹೋರಾಟವನ್ನು ನಿಲ್ಲಿಸೋದಿಲ್ಲ. ಬೆಲೆ ಏರಿಕೆಯನ್ನು ಈ ಕೂಡಲೇ ಹಿಂಪಡಿಬೇಕು ಅಂತೇಳಿ ನಮ್ಮ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ವಿರೋಧ ಪಕ್ಷ ನಾಯಕರು 4 ತಂಡಗಳ ಮುಖಾಂತರ ಪ್ರತಿ ಜಿಲ್ಲೆಗಳಲ್ಲೂ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿ ನಮ್ಮ ಜಿಲ್ಲೆಯಲ್ಲೂ ಸಹ ನಮ್ಮ ರಾಜ್ಯಾಧ್ಯಕ್ಷರು, ವಿರೋಧ ಪಕ್ಷ ನಾಯಕರು ಇಬ್ಬರು ನಮ್ಮ ಜಿಲ್ಲೆಗೆ ಬರೋದ್ರಿಂದ ಬರುವಂಥ ದಿನಗಳಲ್ಲಿ ವಿರುದ್ಧ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ತೇವೆ ಅಂತೇಳಿ ಈ ಮೂಲಕ ತಮಗೆ ತಿಳಿಸ್ತಾ ಇದ್ದೇವೆ.
ಇವತ್ತಿನ ಪ್ರತಿಭಟನೆ ಇಡೀ ರಾಜ್ಯದಲ್ಲೇ ಎಲ್ಲರಿಗೂ ಗೊತ್ತಿರೋ ವಿಷಯ. ಇಡೀ ಕಾಂಗ್ರೆಸ್ ಕೆಟ್ಟ ಸರ್ಕಾರ ಇವತ್ತೇನು ಅಧ್ವಾನ ಮಾಡ್ತಾ ಇದೆ ಅಂದರೆ ನಿಜವಾಗಿಯೂ ಯೋಚನೆ ಮಾಡಬೇಕು ಜನ. ಎಲ್ಲ ಫ್ರೀ ಫ್ರೀ ಅಂತ ಹೇಳ್ಬಿಟ್ಟು ಗೆದ್ದುಬಿಟ್ಟವ್ರೆ. ಗೆದ್ದುಬಿಟ್ಟು ಜನಗಳಿಗೆ ಯಾವ ಕೆಲಸ ಕಾರ್ಯಗಳು ಇಡೀ ತಾಲ್ಲೂಕಾದ್ಯಂತ, ನಮ್ಮ ತಾಲ್ಲೂಕಲ್ಲ ರಾಜ್ಯದಲ್ಲೇ ಯಾವ ಕೆಲಸನೂ ನಡೀತಾ ಇಲ್ಲ. ಜೊತೆಗೆ ಇವತ್ತು ಇದು ಬಡವರು ಒಂದು ಅಂಗಡಿಗೆ ಹೋಗಿ ಒಂದು ಸಾಮಾನು ಪರ್ಚೇಸ್ ಮಾಡೋಕೆ ಆಗ್ತಾ ಇಲ್ಲ. ಬೇಳೆಕಾಳುಗಳು ಪ್ರತಿಯೊಂದೂ ಏನಕ್ಕೆ ಹಿಂಗೆ ಮಾಡಬೇಕು? ಎಲ್ಲ ಹಾಲಂತೂ ನೋಡ್ತಾ ಇದ್ದೀರಾ, 5 ರೂಪಾಯಿ 1 ಲೀಟ್ರಿಗೆ ಅಂದರೆ ಒಂದು ಅರ್ಧ ಲೀಟ್ರ್ ತಂದು ಜೀವನ ಮಾಡೋ ಜನ ಇದ್ದಾರೆ. ಇವತ್ತು ಬಿಡಿ ಜೋರಾಗಿರೋರು ಎಷ್ಟೆಷ್ಟೋ ಲೀಟ್ರ್ ತಂದು ಜೀವನ ಮಾಡ್ತಾರೆ. ಅರ್ಧ ಲೀಟ್ರ್ ತಂದು ಮಾಡೋರು 5 ರೂಪಾಯಿ ಜಾಸ್ತಿ ಆದರೆ ಅವ್ರು ಹೆಂಗೆ ಬದುಕಬೇಕು? ಕೆಳಮಟ್ಟದವ್ರು ಯೋಚನೆ ಮಾಡ್ಬೇಕಲ್ಲ ಇವರ ಮುಖ್ಯಮಂತ್ರಿಗಳು, ದೊಡ್ಡ ಮಟ್ಟದಲ್ಲಿ ಇರೋರು ಇವರು, ಬಡವ್ರದ್ದು ಯಾವ ಲೆಕ್ಕ? ಅವತ್ತಿಗೆ ನನಗೂ ಫ್ರೀ, ನಿಮ್ಮ ಅಪ್ಪಂಗೂ ಫ್ರೀ, ನಮ್ಮ ಅವ್ವಂಗೂ ಫ್ರೀ, ನನ್ನ ಹೆಂಡ್ತಿಗೂ ಫ್ರೀ ಅಂದರು. ಇವತ್ತು ಯಾರಿಗೂ ಫ್ರೀ ಇಲ್ಲ, ದುಡ್ಡು ಬರ್ತಾ ಇಲ್ಲ. ಯಾವತ್ತೋ 3 ತಿಂಗಳಿಗೆ 6 ತಿಂಗಳಿಗೆ ಎದ್ದೇಳ್ತಾರೆ, ದುಡ್ಡು ಹಾಕಿದ್ದೀನಿ ಅಂತಾರೆ. 6 ತಿಂಗಳಿಗೆ 3 ತಿಂಗಳಿಗೆ ಒಂದ್ಸಾರಿ ಹಾಕೋದು ಸುಮ್ಮನೆ ಆಗ್ಬಿಡೋದು. ಇದೇನ್ರಿ ಸರ್ಕಾರ ನಡೆಸ್ತಾ ಇರೋದು? ಖಂಡಿತ ದಯಮಾಡಿ ಎಚ್ಚೆತ್ಕೋಬೇಕು. ನಮ್ಮ ಹೋರಾಟ ಇಲ್ಲಿಗೆ ನಾವು ಬಿಡಲ್ಲ, ನಮ್ಮ ಹೋರಾಟ ನಿರಂತರವಾಗಿ ಇದ್ದೇ ಇರುತ್ತೆ. ಇನ್ನು ಅದರೊಳಗಾಗಿ ಇವ್ರು ಏನೇ ಎಚ್ಚೆತ್ಕೊಳ್ಳಿಲ್ಲ ಅಂದರೆ ಖಂಡಿತ ಸರ್ಕಾರ ಅಡ್ರೆಸ್ ಇಲ್ದಂಗೆ ಹೊರಟೋಗುತ್ತೆ, ಸರ್ಕಾರ ಬಿದ್ದೇ ಬೀಳತ್ತೆ. ನಾವು ಬೀಳ್ಸೇ ಬೀಳ್ತೀವಿ, ಮುಂದೆ ನಮ್ಮ ಹೋರಾಟ ಕೊನೆವರೆಗೂ ಇರುತ್ತೆ ಅಂತ ಹೇಳ್ತಾ ನಾನು ರಾಜಮ್ಮ ಪ್ರಕಾಶ್, BJP ಜಿಲ್ಲಾ ಉಪಾಧ್ಯಕ್ಷರು.